Hi friends, welcome back to my channel. ನಾನು ನಿಮ್ಮ ಸುಮಾ. ಇವತ್ತು ನಾನು ನಿಮಗೆ ನಿನ್ನೆ ವಿಡಿಯೋನಲ್ಲಿ ಅಥವಾ ಹೇಳಿರೋ ವಿಡಿಯೋ ಪ್ರಕಾರ ಇವತ್ತು ನಿಮಗೆ ಒಂದು ಬ್ಲೌಸ್ ಮೆಜರ್ಮೆಂಟ್ನ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಏನು ಗೊತ್ತಾ, ನನಗೆ ಆಲ್ಮೋಸ್ಟ್ ಹೇಳಿದರು ಬ್ಲೌಸ್ ಮೆಜರ್ಮೆಂಟ್ ಅದು ಮಾ ತೊಗೊಂಡು ತೋರಿಸ್ಕೊಡಿ ಅಂತ. ಇದು ಕಮೆಂಟ್ರಲ್ಲ, ಲೈವಲ್ಲಿ ನನಗೆ ಹೇಳಿರೋಂಥದ್ದು. ನನ್ನ ವಿಡಿಯೋ ಫಾಲೋ ಮಾಡ್ತಾರಲ್ಲ ಅವರು, ಹಂಗಾಗಿ ನಾನು ಇದನ್ನು ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇದು ಬಂದುಬಿಟ್ಟು ಅವ್ರು ಕೊಟ್ಟಿರುವಂಥ, ಕಸ್ಟಮರ್ ಕೊಟ್ಟಿರುವಂಥ ಮೆಜರ್ಮೆಂಟ್ ಬ್ಲೌಸು, ಓಕೆನಾ. ನಾನು ಇದ್ರ ನನಗೆ ಗೊತ್ತಿಲ್ಲ ಬೇರೆಯವರೆಲ್ಲ ಯಾವ ಥರ ತೊಗೋತಾರೆ ಏನು ಅಂತ ನನಗೆ ಗೊತ್ತಿಲ್ಲ. ಬಟ್ ನಾನು ಯಾವ ಥರ ತೊಗೋತೀನಿ ಅಂದರೆ, ಫಸ್ಟಿಗೆ ನೀವು body length length blouse length blouse ಲೆಂತ್ನ ನೋಡಿ ಕರೆಕ್ಟಾಗಿ ಈ ನೀವು ಏನು ಶೋಲ್ಡರ್ ಜಾಯಿನ್ ಮಾಡಿರ್ತೀರಲ್ಲ, ಆ ಶೋಲ್ಡರ್ ಜಾಯಿನ್ ಮಾಡಿರೋದ್ರಿಂದ ಇಲ್ಲಿಗೆ ಅಂದರೆ ನೀವು ಈ ಥರ ಸ್ವಲ್ಪ ಎಳಿಬೇಕು, ತುಂಬ ಅಲ್ಲ, ಸ್ವಲ್ಪ ಅಲ್ಲಿ ಲೂಸ್ ಇರೋ ಥರ ಅಲ್ಲ, ಸ್ಟ್ರೇಟ್ ಬರೋ ಥರ. ಇಲ್ಲಿ ಸಿಕ್ಸ್ಟೀನ್ ಇಂಚ್ ಇದೆ ಅವ್ರದ್ದು full blouse length six sixteen inch ಇದೆ. ನಾನು ಇದಕ್ಕೆ ಒಂದು ಹಾಫ್ ಆನ್ ಇಂಚು, ಒಂದು ಇಂಚ್ ಆ್ಯಡ್ ಮಾಡಲ್ಲ ಫ್ರೆಂಡ್ಸ್, ನಾನು ಹಾಫ್ ಆನ್ ಇಂಚ್ ಅಷ್ಟೇ ಆ್ಯಡ್ ಮಾಡ್ತೀನಿ, ಅದು ಪರ್ಫೆಕ್ಟಾಗಿ ಬರುತ್ತೆ. ಇಲ್ಲಿ ಸಿಕ್ಸ್ ಸಿಕ್ಸ್ಟೀನ್ ಆ್ಯಂಡ್ ಹಾಫ್ ಅಷ್ಟೇ, ಹದಿನಾರೂವರೆ ಇಂಚನ್ನ ನಾನು ಬಾಡಿ ಲೆಂತ್ನ ತೊಗೋತೀನಿ. ನೆಕ್ಸ್ಟು ನಾನು ಬಾಡಿ ಲೆಂತ್ ತೊಗೊಂಡ್ಮೇಲೆ ನೆಕ್ಸ್ಟು ಬಾಡಿ ಫಿಟ್ಟಿಂಗ್ನ ತೊಗೋತೀನಿ. ಬಾಡಿ ಫಿಟ್ಟಿಂಗ್ ನಾನು ಯಾವ ಥರ ತೊಗೋತೀನಿ ಅಂದರೆ, ಕರೆಕ್ಟಾಗಿ ನೋಡಿ, ನಾನು ಯಾವುದೇ ಥರ ಡಿವೈಡು, ಸುತ್ತಳತೆ ಇಷ್ಟು ಅಂದರೆ ಅದು ಮಾಡಲೇಬೇಕಾಗುತ್ತೆ. ಬಟ್ ಅದ ಅದು ಅದಕ್ಕಿಂತ ಈಸಿ ಮೆಥಡು ಇದು. ನೋಡಿ ಕರೆಕ್ಟಾಗಿ ನಿಮಗೆ ಇಲ್ಲಿ ಅವ್ರದ್ದು ಬಾಡಿ ಫಿಟ್ಟಿಂಗ್ ಬಂದ್ಬಿಟ್ಟು ನೋಡಿ ಹತ್ತು ಮುಕ್ಕಾಲು ಇಂಚು. ಇಲ್ಲಿ ಏನು ಎಡ್ಜ್ ಲಾಸ್ಟ್ ಸ್ಟಿಚ್ ಇರುತ್ತೆ ಆ ಸ್ಟಿಚ್ವರೆಗೆ ನಿಮಗೆ ಬಾಡಿ ಫಿಟ್ಟಿಂಗು ಇಲ್ಲಿ ಹತ್ತು ಮುಕ್ಕಾಲು ಇಂಚು ಅವ್ರದ್ದು ಬಾಡಿ ಫಿಟ್ಟಿಂಗ್ ಇದ್ದರೆ ಇಲ್ಲಿ ಹನ್ನೆರಡೂವರೆ ಅಂದರೆ ಒಂದು ಎರ ಒಂದು ಮುಕ್ಕಾಲು ಇಂಚನ್ನ ಎಕ್ಸ್ಟ್ರಾ ಇವ್ರು ಬಿಟ್ಟಿದ್ದಾರೆ. ನೀವು ಒಂದು ಒಂದೂವರೆ ಇಂಚು ಅಥವಾ ಎರಡು ಇಂಚುವರೆಗೂ ಬಿಟ್ಕೋಬೋದು, ಏನು ಆ ಕಡೆ ಈ ಕಡೆ ಪರವಾಗಿರಲ್ಲ, ಓಕೆನಾ. ಇವರು ನಿಮ್ಮದು ಬಾಡಿ ಅವ್ರದ್ದು ಪೀಸು ಯಾವ ಥರ ಇರುತ್ತೆ ಅದ್ರ ಮೇಲೆ ನೀವು ಡಿಪೆಂಡ್ ಮಾಡ್ಬೋದು. ಒಟ್ಟು ಒಂದೂವರೆ ಇಂಚಂತೂ ಒಳಗಡೆ ಇರಬಾರ್ದು, ಒಂದೂವರೆ ಇಂಚಿಂದ ಮೇಲೆ ಇರಲಿ. ಆಮೇಲೆ ನೆಕ್ಸ್ಟು ನಾನು ತಗೊಳ್ಳೋವಂಥದ್ದು ಬಾಡಿ ಲೆಂತು, ಬಾಡಿ ಫಿಟ್ಟಿಂಗು. ಆಮೇಲೆ ನೆಕ್ಸ್ಟು ಫ್ರಂಟ್ ಡೀಪು, ಬ್ಯಾಕ್ ಡೀಪ್ನ ತೊಗೋತೀನಿ. ಫ್ರಂಟ್ ಡೀಪ್ನು ಕೂಡ ಅಷ್ಟೇ, ನೀವೇನು ಈ ಥರ ಶೋಲ್ಡರ್ ಜಾಯಿಂಟ್ ಮಾಡಿರ್ತಾರಲ್ಲ ಆ ಜಾಯಿಂಟಿಂದ ನೀಟಾಗಿ ಸ ಇಲ್ಲಿ ನೋಡಿ ಅವ್ರದ್ದು ಬಂದುಬಿಟ್ಟು ಇಲ್ಲಿ ಸೆವೆನ್ ಇಂಚಿದೆ, ಕರೆಕ್ಟಾಗಿ ಸೆವೆನ್ ಇಂಚ್ ನೋಡಿ ಕಾಣಿಸ್ತಾ ಇದೆ ಅಂತ ಅಂದ್ಕೊತೀನಿ. ಸೆವೆನ್ ಇಂಚಿದೆ ಇಲ್ಲಿ ನಮಗೆ. ನೀವು ಶೋಲ್ಡರ್ ಜಾಯಿನ್ನ ಆ್ಯಡ್ ಮಾಡಿಕೊಂಡು ನೀವು ಇಲ್ಲಿ ತೊಗೋಬೇಕಾಗುತ್ತೆ. ಒಂದು ಏಳು ಕಾಲು ಇಂಚು ಅಥವಾ ಏಳುವರೆ ಇಂಚುವರೆಗೂ ನೀವು ತೊಗೊಂಡ್ರೆ ಇಲ್ಲಿ ಹಾಫ್ ಅನ್ ಇಂಚ್ ಮೇಲೆ ನೀವು ಶೋಲ್ಡರ್ ಜಾಯಿನ್ ಮಾಡಿದ್ರೆ ಏಳು ಇಂಚಿಗೆ ರೆಡಿ ನಿಮಗೆ ಬರುತ್ತೆ, ಓಕೆನಾ. ಇದನ್ನು ಅಷ್ಟೇ, ಇಲ್ಲಿ ನೋಡಿ, ಇದನ್ನು ಇಲ್ಲಿ ನೀವು ಏನು ಹಾಫ್ ಅನ್ ಇಂಚು ಒಳಗಡೆ ಇದು ಮಾರ್ಜಿನಿಗೆ ತಗೋತೀರಾ, ಮಾರ್ಜಿನಿಂದ ಇವ್ರದ್ದು ಎರಡೂವರೆ ಇಂಚಿಗೆ ಎರಡೂವರೆ ಎರಡೂವರೆ ಇಂಚಿಗೆ ಅಗಲ ವಿಡ್ತು, ನೆಕ್ ವಿಡ್ತು ಬರುತ್ತೆ, ಓಕೆನಾ. ಆಮೇಲೆ ನಾನು ಫ್ರಂಟ್ ತೊಗೊಂಡ್ಮೇಲೆ ಬ್ಯಾಕ್ ತೊಗೋತೀನಿ. ಬ್ಯಾಕ್ ಡೀಪು ಇಲ್ಲಿಂದ ಸೇಮ್ ಅವ್ರದ್ದು ಏನು ಡೀಪ್ ಇರುತ್ತೆ, ಹತ್ತು ಇಂಚಿದೆ ಅವ್ರದ್ದು, ಇಲ್ಲಿ ನಾನು ಹತ್ತು ಇಂಚ ಡೀಪ್ನ ತೊಗೋತೀನಿ. ಅಂದರೆ ಇವ್ರದ್ದು ಕಟ್ ಮಾಡುವಾಗ ಈ ಥರ ತೊಗೋತೀನಿ, ಹತ್ತು ಇಂಚು ಡೀಪು. ಮತ್ತು ನಿಮ್ಗೆ ಏನಾದರೂ ಕನ್ಫ್ಯೂಸು ಅಳಿಯೋಕ್ಕೆ ಇದಾ ಅಂತ ಅಂದರೆ ಇಲ್ಲಿಂದ ನೋಡಿ ಹದಿನಾರು ಇಂಚ್ ಇದೆಯಲ್ಲ, ಹದಿನಾರು ಇಂಚಿಂದ ಕೌಂಟ್ ಮಾಡ್ಕೊಳ್ಳಿ. ಒಂದು ಇಂಚು, ಎರಡು ಇಂಚು, ಮೂರು ಇಂಚು, ನಾಲ್ಕು ಇಂಚು, ಐದು ಇಂಚು, ಆರು ಇಂಚು. ಆರು ಇಂಚನ್ನ ನೀವು ಇಲ್ಲಿಗೆ ಮಾರ್ಕ್ ಮಾಡಿಕೊಂಡ್ರೆ ಸೇಮ್ ಇಲ್ಲಿಂದ ಹತ್ತು ಇಂಚೆ ಬರುತ್ತೆ, ಇಲ್ಲಿಂದ ಹತ್ತು ಇಂಚೆ ಇಲ್ಲಿಗೂ ಬರುತ್ತೆ. ಇಲ್ಲಿ ಆರು ಇಂಚನ್ನ ಈ ಇದಕ್ಕೆ ನೀವು ಮಾರ್ಕ್ ಮಾಡಿಕೊಂಡ್ರೆ ಇಲ್ಲೂ ಕೂಡ ಹತ್ತು ಇಂಚೆ ಬರುತ್ತೆ. ಇಲ್ಲಿ ಆರು ಇಂಚು ಗ್ಯಾಪ್ನ ಬಿಡಬೇಕು. ಆರು ಇಂಚಿನ ಗ್ಯಾಪ್ನ ಬಿಟ್ಟರೆ ಇಲ್ಲಿ ಹತ್ತು ಇಂಚು ಕರೆಕ್ಟಾಗಿ ಬರುತ್ತೆ. ಇವಾಗ ನಮ್ಮ ಬಾಡಿ ಲೆಂತ್ ಆಯಿತು, ಬಾಡಿ ಫಿಟ್ಟಿಂಗ್ ಆಯಿತು, ಫ್ರಂಟ್ ಲ ಫ್ರಂಟ್ ಲೆಂತ್ ಆಯಿತು, ಮತ್ತು ಬ್ಯಾಕ್ ಲೆಂತ್ ಆಯಿತು. ಮತ್ತು ಫ್ರಂಟ್ ಲೆಂತ್ ಏನು ಎರಡೂವರೆ ಇಂಚ್ ತೊಗೊಂಡಿರ್ತೀವಿ, ಬ್ಯಾಕ್ ಲೆಂತು ಕೂಡ ನಾರ್ಮಲ್ ಬ್ಲೌಸಿಗೆ ಸೇಮ್ ತೊಗೋಬೇಕು. ನೀವೇನಾದರೂ ಸ್ವಲ್ಪ ಡಿಸೈನರ್ ಬ್ಲೌಸು ಅವ್ರು ಟ್ಯಾಗೆಲ್ಲ ಇಡಿಸ್ಕೋತಾರೆ ಅಂದರೆ ಬೇಕಾದ್ರೆ ಇಲ್ಲಿ ಮೂರು ಇಂಚು, ಇಲ್ಲಿ ಎರಡೂವರೆ ಇಂಚು, ಇಲ್ಲಿ ಮೂರು inch, half an inch half an inch ಅಗಲನ ನೀವು ತೊಗೋಬೋದು. ಓಕೆನಾ? ಆಮೇಲೆ ಅಲ್ಲಿ ಅಪ್ಪರ್ ಚೆಸ್ಟ್ ತೋರಿಸ್ಕೊಟ್ಟೆ, ಇಲ್ಲಿ ಲೋಯರ್ ಚೆಸ್ಟ್ ತೊಗೊಳ್ಳುವಾಗ ನೀವು ಕರೆಕ್ಟಾಗಿ ಫುಲ್ಲು ಮೆಜರ್ ಮಾಡ್ಕೋಬೇಕು. ಇದನ್ನ ನೋಡಿ ಈ ಥರ ಮೆಜರ್ ಮಾಡ್ಕೋಬೇಕು. ನೀವು ಅಪ್ಪರ್ ಚೆಸ್ಟ್ ತಗೊಂಡ ತಗೊಂಡು ಕಟ್ಟಿಂಗ್ ಮಾಡುವಾಗ ಲೋವರ್ ಚೆಸ್ಟ್ ಅಲ್ಲೇ ಸಿಕ್ಬಿಡುತ್ತೆ ನಿಮಗೆ. ನೋಡಿ ಇಲ್ಲಿ ಸ ಮೂವತ್ತೇಳುವರೆ ಇದೆ ಲೋಯರ್ ಚೆಸ್ಟು. ಇದು ಮೂವತ್ತೇಳುವರೆನ ನಾವು ಇಲ್ಲಿ ನೋಡಿ ಕರೆಕ್ಟಾಗಿ ಈ ಥರ ನಾಲ್ಕು ಬಾ ನಾಲ್ಕು ಇದಾಗಿ ಡಿವೈಡ್ ಮಾಡಬೇಕು. ಇಲ್ಲಿ ಹದಿನೆಂಟು ಮುಕ್ಕಾಲಿಗೆ ಬಂದೈತೆ ಒಂದು, ಈಗ ಬರುವಂಥದ್ದು ರೆಡಿ. ಓಕೆನಾ? ಈಗ ಏನು ಇಲ್ಲಿ ಒಂಬತ್ತೂವರೆ ಇಂಚ್ ಬಂದಿದೆ, ಒಂಬತ್ತೂವರೆ ಇಂಚು ಲೋಯರ್ ಚೆಸ್ಟ್ ಅವ್ರದ್ದು. ಒಂಬತ್ತುವರೆಗೆ ನಾವು ಒನ್ ಇಂಚ್ ಆ್ಯಡ್ ಮಾಡಿ ನಾವು ಒನ್ ಇಂಚನ್ನ ಆ್ಯಡ್ ಮಾಡ್ಕೋಬೇಕು. ಒನ್ ಇಂಚ್ ಏನಕ್ಕೆ ಅಂದರೆ ಡಾಟ್ಸ್ಗಳನ್ನ ಹಿಡಿತೀವಿ. ನೀವು ಫ್ರಂಟಿಗೆ ನೀವು ಎಷ್ಟು ಇದನ್ನು ತೊಗೊಂಡಿರ್ತೀರ, ಒನ್ ಇಂಚ್ ಅಥವಾ ಒಂದೂವರೆ ಇಂಚು, ಅದನ್ನು ಎಕ್ಸ್ಟ್ರಾ ನೀವು ತೊಗೋಬೇಕಾಗುತ್ತೆ. ಓಕೆನಾ? ಆವಾಗ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ. ಓಕೆನಾ? ಒನ್ ಇಂಚ್ ಎಕ್ಸ್ಟ್ರಾ ತೊಗೊಳ್ಳಿ, ಫ್ರಂಟಲ್ಲೂ ಒನ್ ಇಂಚ್ ಎಕ್ಸ್ಟ್ರಾ ತೊಗೊಳ್ಳಿ, ಬ್ಯಾಕಲ್ಲೂ ಒನ್ ಇಂಚ್ ಎಕ್ಸ್ಟ್ರಾ ತೊಗೊಳ್ಳಿ, ನಿಮಗೆ ಅಲ್ಲಿ ಕರೆಕ್ಟಾಗಿ ನಿಮಗೆ ಮೆಜರ್ಮೆಂಟ್ ಅನ್ನೋದು ಸಿಗುತ್ತೆ. ಆಮೇಲೆ ನಿಮಗೆ ಕ್ರಾಸ್ ಪಟ್ಟಿ, ಈ ಕ್ರಾಸ್ ಪಟ್ಟಿದೆ ನಾನು ಕಟ್ಟಿಂಗು ಮತ್ತು ಒಂದು ಸ್ಟಿಚಿಂಗು ಎರಡನ್ನೂ ಒಂದು ವಿಡಿಯೋನಲ್ಲೇ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಕಟ್ಟಿಂಗು ಎಷ್ಟು ತೊಗೋತಾ ಇದ್ದೀನಿ ಮತ್ತು ಸ್ಟಿಚಿಂಗ್ ಯಾವ ಥರ ಫಿನಿಶಿಂಗ್ನ ನಾನು ಮಾಡ್ತೀನಿ ಅಂತ. ಓಕೆನಾ? ಪಿನ್ ನಿಮಗೆ ಫುಲ್ ಡೀಟೇಲಾಗಿ ವ್ಯೂಸ್ ಎಷ್ಟಾರೋ ಬರಲಿ ಫ್ರೆಂಡ್ಸ್, ನಾನು ವ್ಯೂಸ್ ಬಗ್ಗೆ ತಲೆ ಕೆಡಿಸ್ಕೊತಾ ಇಲ್ಲ ಇವಾಗ ಇತ್ತೀಚೆಗೆ. ವ್ಯೂಸ್ ಬಗ್ಗೆ ಖಂಡಿತ ತಲೆ ಕೆಡಿಸ್ಕೊತಾ ಇಲ್ಲ. ನಿಮಗೆ ಯಾವ ಥರ ವೀಡಿಯೋ ಇಷ್ಟ ಆಗ್ತಾಯಿದೆ, ನಿಮಗೆ ಯಾವ ಥರ ವೀಡಿಯೋಸ್ಗಳು ಬೇಕು, ಇದ್ರ ಮೇಲೆ ನಾನು ಡಿಪೆಂಡ್ ಆಗ್ತಾಯಿದ್ದೀನಿ. ನನ್ನ ಕೆಲಸದ ಇಷ್ಟು ಬ್ಯುಸಿ ಕೆಲಸದ ಮಧ್ಯೆಯೂ ಕೂಡ ನಾನು ವೀಡಿಯೋಸ್ಗಳನ್ನ ಇನ್ನು ಕಂಟಿನ್ಯೂ ಆಗಿ ನಾನು ಮೂವತ್ತು ದಿನ ಏನು ಚಾಲೆಂಜ್ ತೊಗೊಂಡಿದ್ದೀನಿ, ಮೂವತ್ತು ದಿನ ಹಾಕ್ತೀನಿ. ಅದ್ರ ಮೇಲೆ ನನಗಿಷ್ಟ ಬಂದರೆ ಖಂಡಿತವಾಗ್ಲೂ ಅದೇ ಟೈಮು ಅದೇ ಇದಕ್ಕೆ ನಾನು ಹಾಕ್ತಾನೆ ಹೋಗ್ತಾ ಇರ್ತೀನಿ. ನಾನು ಹೇಳಿರೋ ಪ್ರಕಾರ ನಿಮಗೆ ಯಾವ ಥರ ವೀಡಿಯೋಸ್ ಬೇಕು ನನ್ನ ನನಗೆ ಕಾಮೆಂಟ್ ಮಾಡಿ ತಿಳಿಸ್ಬೋದು. ಇದನ್ನು ನಾನು ನೆಕ್ಸ್ಟ್ ತೋರಿಸ್ಕೊಡ್ತೀನಿ.
ಆಮೇಲೆ ಇದನ್ನು ಲೆಂತ್ ಮಾಡ್ಕೊಳ್ಳಿ ಕರೆಕ್ಟಾಗಿ. ಇದೆಲ್ಲ ಇದೆಲ್ಲ ನಾವು ನೀವು ಬಾಡಿ ಮೆಜರ್ಮೆಂಟ ಮಾಡ್ಕೊಳ್ಳುವಾಗ ಇವೆಲ್ಲನೂ ಕ್ಯಾಲ್ಕುಲೇಟ್ ಮಾಡಿನೇ ನಾವು ಮೆಜರ್ಮೆಂಟ ತೊಗೊಂಡಿರ್ತೀವಿ. ಇಲ್ಲಿ ನೋಡಿ, ಇವಾಗ ಕ್ರಾಸ್ ಪಟ್ಟಿಗೆ ಒಂದು ಹಾಫ್ ಅನ್ ಇಂಚ್ ಸೇರಿಸಿದ್ದೀವಲ್ವಾ, ಇಲ್ಲಿ ಐದೂವರೆ ಬಂದಿದೆ ಇವ್ರದ್ದು. ಇಲ್ಲಿ ಇಲ್ಲಿ ಕಾಲು ಇಂಚ್ ಕಾಲು ಇಂಚು ಹಾಫ್ ಅನ್ ಇಂಚ್ ಹೋಗಿರುತ್ತೆ. ನಾವಿಲ್ಲಿ ಆರು ಇಂಚನ್ನ ನಾವು ಕ್ರಾಸ್ ಪಟ್ಟಿಗೆ ಮೆಜರ್ಮೆಂಟ ಈ ಥರ ಸ್ಟ್ರೇಟಾಗಿ ತೊಗೊಂಡಿರ್ತೀವಿ. ಆಗ ತೊಗೊಂಡಾಗ ಇಲ್ಲಿ ಹಾಫ್ ಅನ್ ಇಂಚ್ ಹೋಗುತ್ತೆ, ಇಲ್ಲಿ ಹಾಫ್ ಅನ್ ಇಂಚ್ ಹೋಗುತ್ತೆ, ಕಾಲು ಕಾಲು ಇಂಚು ಹಾಫ್ ಅನ್ ಇಂಚು ಡಾಟ್ಸ್ಗೆ. ಓಕೆನಾ ಫ್ರೆಂಡ್? ಇಲ್ಲಿ ಉಕ್ಸ್ ಪಟ್ಟಿ ಡಾಟ್ಸ್ ಅಥವಾ ಕಾಜಾ ಪಟ್ಟಿ ಡಾಟ್ಸ್ಗೆ ನಿಮಗೆ ಇಲ್ಲಿ ಆರು ರೆಡಿ ತೊಗೊಂಡ್ರೆ ಇನ್ನು ಮಿಕ್ಕಿರೋ ಇದಕ್ಕೆ ನೀವು ಕ್ರಾಸ್ ಪಟ್ಟಿನ ತೊಗೋಬೋದು. ಕ್ರಾಸ್ ಪಟ್ಟಿನ ಒಂದು ಮೂರು ಇಂಚು ಕ್ರಾಸ್ ಪಟ್ಟಿ ಇಲ್ಲಿ ಮತ್ತು ಎರಡೂವರೆ ಇಂಚು ಇಲ್ಲಿ ನೀವು ತೊಗೋಬೋದು. ಕರೆಕ್ಟಾಗಿ ಪರ್ಫೆಕ್ಟಾಗಿ ಸ್ಟಿಚಿಂಗ್ ಎಲ್ಲ ಹೋಗಿ ನಿಮಗೆ ಆರಾಮಾಗಿ ನಿಮಗೆ ರೆಡಿ ಸಿಗುತ್ತೆ. ಓಕೆನಾ? ಫಿನಿಶಿಂಗ್ ಅನ್ನೋದು ನೀಟಾಗಿ ಒಳಗಡೆ ಆಲ್ಮೋಸ್ಟ್ ಒಂದು ಸ್ವಲ್ಪ ಓವರ್ಲಾಕ್ ಎಲ್ಲ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ನಾನು ನಿನ್ನೆ ವಿಡಿಯೋದಲ್ಲಿ ನಿಮಗೆ ತೋರಿಸಿದ್ದೀನಿ, ಅದು ನಿನ್ನೆ ಮೊನ್ನೆ ವಿಡಿಯೋನಲ್ಲಿ ನಾನು ನಿಮಗೆ ತೋರಿಸಿದ್ದೀನಿ ಫಿನಿಶಿಂಗ್ ಎಲ್ಲ ಯಾವ ಥರ ಇರಬೇಕು ಏನು ಎತ್ತ ಅಂತ. ಮತ್ತು ಎಮ್ಮಿಂಗು ಅದನ್ನು ಕೂಡ ಒಂದು ಸಪ್ರೇಟ್ ವಿಡಿಯೋ ಮಾಡಬೇಕು, ಅದನ್ನು ನಿಮಗೆ ಹೇಳ್ಕೊಡ್ತೀನಿ ಮೆಜರ್ಮೆಂಟ್ ಯಾವ ಥರ ತೊಗೋಬೇಕು, ಮತ್ತು ಯಾವ ಥರ ಎಮ್ಮಿಂಗು, ಅದಕ್ಕೆ ಪೈಪಿಂಗು ಎಮ್ಮಿಂಗು ಎಲ್ಲ ಕ ಯಾವ ಥರ ತೊಗೋಬೇಕು ಅಂತ ಅದೆಲ್ಲ ನಿಮಗೆ ಸಪ್ರೇಟ್ ವಿಡಿಯೋ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಮತ್ತು ಸ್ಲೀವ್ ಲೆಂತು ಸ್ಲೀವ್ ಲೆಂತು ನೀವು ಸ್ಲೀವ್ ಲೆಂತು ಕೂಡ ಇದೇ ಥರ ನೋಡ್ಕೋಬೇಕಾಗತ್ತೆ. ನೋಡಿ, ಕರೆಕ್ಟಾಗಿ ಅವ್ರದ್ದು ಒಂಬತ್ತೂವರೆ ಇಂಚು ಸ್ಲೀವ್ ಲೆಂತ್ ಬಂದಿದೆ. ರೆಡಿ ರೆಡಿ ಒಂಬತ್ತುವರೆ ಇಂಚ್ ಬಂದಾಗ ನೀವು ಎಷ್ಟು ತೊಗೋಬೇಕಾಗುತ್ತೆ ಹೇಳಿ? ಒಂದು ಒಂಬತ್ತುವರೆ ಅಂದರೆ ಹತ್ತು ತೊಗೊಂಡ್ರೆ ನಿಮಗೆ ಒಂಬತ್ತುವರೆ ರೆಡಿ ನಿಮಗೆ ಸಿಗುತ್ತೆ. ನಿಮಗೆ ಇಲ್ಲಿ ಇಲ್ಲೇನು ಹಾಫ್ ಅನ್ ಇಂಚಿಗೆ ಸ್ಟಿಚ್ ಮಾಡಬೇಕು ಅಂತ ಏನಿಲ್ಲ ಫ್ರೆಂಡ್ಸ್, ಒಂದು ಕಾಲು ಇಂಚಿಗೆ ಸ್ಟಿಚ್ ಮಾಡಿದ್ರೂ ಸಾಕು. ನಿಮ್ಗೆ ಮಿಕ್ಕಿದ್ದು ನಮಗೆ ಶೋಲ್ಡರ್ ಜಾಯಿಂಟಿಗೆ ಅಂದರೆ ಸ್ಲೀವ್ಸ್ ಸಾರಿ ಸ್ಲೀವ್ಸ್ಗೆ ಅಟ್ಯಾಚಿಂಗಿಗೆ ಸಿಕ್ಕಿದರೆ ಸಾಕು. ನಾವು ಜಾಸ್ತಿ ಬಿ ಬಟ್ಟೆ ಬಿಡ್ತಾ ಹೋದರೆ ಸ್ಲೀವ್ಸನ್ನು ಅಪ್ ಆ್ಯಂಡ್ ಡೌನು ಜಾಸ್ತಿ ಬರೋಕ್ಕೆ ಚಾನ್ಸಸ್ಗಳು ಜಾಸ್ತಿ ಇರ್ತವೆ. ಹಂಗಾಗಿ ಇಲ್ಲಿ ಸ್ಲೀವ್ಸ್ನ ಈ ಥರ ನೀವು ತೊಗೋಬೇಕಾಗುತ್ತೆ. ಇಲ್ಲಿ ಏನೋ ನಿಮ್ಗೆ ಒಂಬತ್ತುವರೆ ಇರುತ್ತೆ, ಆ ಒಂಬತ್ತುವರೆನಲ್ಲಿ ಇಲ್ಲಿ ಮೂರು ಇಂಚನ್ನ ಲೆಸ್ ಮಾಡ್ಕೋಬೇಕಾಗುತ್ತೆ. ನೋಡಿ ಕರೆಕ್ಟಾಗಿ ಅವ್ರದ್ದು ಎಷ್ಟಿದೆ ಅಂತ, ಆರು ಆರು ಒಂಬತ್ತುವರೆ. ಇಲ್ಲಿ ಸ್ಟಿಚಿಂಗ್ ಹಾಫ್ ಅನ್ ಇಂಚು ಹೋಗಿದೆ, ಕಟ್ಟಿಂಗಲ್ಲಿ ನಾವು ತೊಗೊಂಡಿರ್ತೀವಲ್ವ ಮೂರು ಇಂಚು ಕರೆಕ್ಟಾಗಿ ನೋಡಿ ಒಂದು ಎರಡು ಮೂರು ಒಂಬತ್ತುವರೆ ಕರೆಕ್ಟಾಗಿ ಬಂದಿದೆ. ಮೂರು ಇಂಚು ಮೂರು ಇಂಚನ್ನ ಡೌನ್ನ ಮಾಡ್ಕೋಬೇಕು. ನೀವು ಶಾರ್ಟ್ ಸ್ಲೀವ್ಸಿಗಾದರೆ ಶಾರ್ಟ್ ಸ್ಲೀವ್ಸ್ದು ನೋಡೋಣ ಯಾವಾಗಾದರೂ ಒಂದು ಸಪ್ರೇಟ್ ವೀಡಿಯೋ ಸ್ಲೀವ್ಸ್ದು, ಶಾರ್ಟ್ ಸ್ಲೀವ್ ಮತ್ತು ಲಾಂಗ್ ಸ್ಲೀವ್ ಎಲ್ಬೋ ಸ್ಲೀವ್ಸು ಅದು ಕಟ್ಟಿಂಗ್ನ ನಾನು ನಿಮಗೆ ತೋರ್ಸೋಕ್ಕಾದರೆ ಖಂಡಿತವಾಗ್ಲೂ ತೋರಿಸ್ತೀನಿ. ಬಟ್ ಎಲ್ಲನೂ ತೋರಿಸ್ಬೇಕು ಅನ್ನೋ ಆಸೆ ಫ್ರೆಂಡ್ಸ್, ಆದರೆ ಟೈಮಿನ ಅಭಾವ, ಟೈಮಿನ ಪ್ರಾಬ್ಲಮಿಂದ ನಾನು ಇನ್ನೂ ಯಾವುದೇ ಥರದ್ದು ತೋರಿಸಿಲ್ಲ. ಹಂಗಾಗಿ ನೋಡಿ ಈ ಥರ ನಿಮಗೆ ಬರುತ್ತೆ. ಓಕೆನಾ? ಇಲ್ಲಿ ನಿಮ್ದು ಏನು ರೆಡಿ ಒಂಬತ್ತುವರೆ ಬಂದರೆ ಒಂಬತ್ತುವರೆಗೆ ಈ ಪೋರ್ಷನಲ್ಲಿ ನೀವು ಮೂರು ಇಂಚನ್ನ ಕಮ್ಮಿ ಮಾಡಬೇಕು. ಆವಾಗ ನಿಮಗೆ ಪರ್ಫೆಕ್ಟ್ ಅಳತೆ, ಪರ್ಫೆಕ್ಟ್ ಸ್ಲೀವ್ಸು ಎಲ್ಲ ಬರುತ್ತೆ. ಆಲ್ಮೋಸ್ಟ್ ಎಲ್ಲ ವಿವರವಾಗಿ ತಿಳಿಸಿದ್ದೀನಿ ಅಂದ್ಕೊಂಡಿದ್ದೀನಿ. ನಿಮಗೆ ಈ ಪೋರ್ಷನ್ನು ಈ ಪೋರ್ಷನ್ನು ನಿಮ್ಗೆ ಎರಡೂವರೆ ತೊಗೊಂಡಿದ್ರೆ ಇದು ಅವ್ರವ್ರ ಡಿಪೆಂಡೆನ್ಸ್, ಇದು ಅವ್ರದ್ದು ಮೂರುವರೆ, ಶೋಲ್ಡರ್ ಬಂದ್ಬಿಟ್ಟು ಅವ್ರದ್ದು ಮೂರುವರೆ ಇದೆ ಅಳತೆ ಬ್ಲೌಸು. ನಾವು ಸೇಮ್ ಹಂಗೆ ತೊಗೋಬೇಕಾಗುತ್ತೆ, ಮೂರುವರೆ ಮತ್ತು ಎರಡೂವರೆ ಎಷ್ಟಾಯ್ತು ಹೇಳಿ ಆರು ಇಂಚು ಅವ್ರದ್ದು ಆರ್ಮೋಲ್ ಡೌನಿಂಗು. ಇದು ಆರ್ಮೋಲ್ ಏನು ಡೌನಿಂಗ್ ಬರುತ್ತೆ, ಈ ಆರ್ಮೋಲ್ ಡೌನಿಂಗು ಆರು ಇಂಚನ್ನ ತೊಗೋಬೇಕಾಗುತ್ತೆ ನೀವು. ಓಕೆನಾ? ಆ ಥರ ನೀವು ಅವ್ರದ್ದು ಏನು ಅಳತೆ ಬ್ಲೌಸ್ ಇದೆ ಪರ್ಫೆಕ್ಟಾಗಿದೆ, ಅಥವಾ ಯಾವ್ದಾರ ಪೋರ್ಷನಲ್ಲಿ ಸ್ಲೀವ್ಸು ಲೆಂತ್ ಬೇಕು ಅಥವಾ ಸ್ಲೀವ್ ಶಾರ್ಟ್ ಬೇಕು, ಇದು ಬ್ಲೌಸ್ ಲೆಂತು ಬ್ಯಾ ಉದ್ದ ಜಾಸ್ತಿ ಬೇಕು ಅಥವಾ ಲೂಸು ಟೈಟು ಎಲ್ಲ ಹೇಳಿದ್ರೆ ನೀವು ನೀಟಾಗಿ ಆಲ್ಟ್ರ್ ಮಾಡಿಕೊಡ್ಬೇಕು. ಆವಾಗ ನಿಮಗೆ ಕರೆಕ್ಟಾಗಿ ಪರ್ಫೆಕ್ಟಾಗಿ ಬರುತ್ತೆ ಅಳತೆ ಬ್ಲೌಸು. ಅಳತೆ ನೀವು ಕೇಳ್ಕೋಬೇಕು ಫಸ್ಟು ಕೊಡೋಕೆ ಬಂದಾಗ, ಬ್ಲೌಸ್ ಕರೆಕ್ಟಾಗಿದೆಯಾ ಅಥವಾ ಏನಾದ್ರು ಪ್ರಾಬ್ಲಮ್ ಇದೆಯಾ, ಏನಾರು ಆಲ್ಟ್ರೇಷನ್ ಮಾಡಬೇಕಾದ್ರಲ್ಲಿ ಎಲ್ಲ ಕೇಳಿಕೊಂಡ್ರೆ ನಿಮಗೆ ನೀವು ಸ್ಟಿಚ್ ಮಾಡೋಕ್ಕೆ ತುಂಬಾ ಈಸಿ ಆಗುತ್ತೆ. ಇವತ್ತಿನ ಇನ್ಫಾರ್ಮೇಷನು ಕೂಡ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ಸಪೋರ್ಟ್ನ ಮಾಡಿ. ಈ ಇನ್ಫಾರ್ಮೇಷನ್ ಯಾರಿಗಾರು ಯೂಸ್ ಆಗ್ತಾಯಿದೆ ಅಂದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ ಜೊತೆಗೆ ಶೇರ್ನ ಮಾಡ್ಕೊಳ್ಳಿ. ಓಕೆ, ನೆಕ್ಸ್ಟ್ ಯೂಸ್ಫುಲ್ ವೀಡಿಯೋ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಬಾಯ್.